ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, Exercise ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಎಷ್ಟು ಅನುಕೂಲ ಇದೆ ಗೊತ್ತಾ? ಮೆಂಟಲ್ ಹೆಲ್ತ್ಗೆ ಪ್ರೊಫೌಂಡ್ ಟೆಕ್ನಿಕ್ ಅಪ್ಪ ಏನಪ್ಪ ಅಂತ ಹೇಳಿದ್ರೆ Exercise ಮಾಡೋದು. ಆದರೆ ನಾವು ಇದನ್ನು ಎಷ್ಟು ಅಂಡರ್ ಎಸ್ಟಿಮೇಟ್ ಮಾಡಿಬಿಡ್ತೀವಿ. ಇದು ನಮ್ಮ ದೇಹಕ್ಕೆ ಒಂದು ಪನಿಷ್ಮೆಂಟ್ ಅಂದ್ಕೊಂಡು ನಾವು ವರ್ಕೌಟೇ ಮಾಡಲ್ಲ. ಎಷ್ಟೋ ಸತಿ ನೋಡಿದ್ದೀರಾ, ನಮ್ಮ ಬಗ್ಗೆ ನಾವು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡಾಗ ನಮ್ಮ ಬಗ್ಗೆನೇ ನಾವು ಎಷ್ಟು ಕಠಿಣವಾಗಿ ಸ್ಟೇಟ್ಮೆಂಟ್ ಕೊಡ್ತೀವಿ. ಎಮ್ಮೆ ಥರ ದಪ್ಪಾಗಿದ್ದೀನಪ್ಪ, ಹೆಂಗೆ ತಿಂತೀನಿ ಗೊತ್ತಾ, ಹಿಂಗೆ ಈ ಥರ ಎಲ್ಲ ಎಷ್ಟೆಷ್ಟು ಕೆಟ್ಟ ಕೆಟ್ಟದಾಗಿ ನಮ್ಮ ಬಗ್ಗೆ ನಾವೇ ಮಾತಾಡ್ಕೋತೀವಿ. ಒಂದು ವಿಷಯ ಗೊತ್ತಾ, ನಿಮ್ಮ ಸುಪ್ತ ಮನಸ್ಸಿಗೆ ನೀವು ತಮಾಷೆ ಮಾಡ್ತಿದ್ದೀರಾ, ಸೀರಿಯಸ್ ಆಗಿದ್ದೀರಾ, ಹೇಳ್ತಿದ್ದೀರಾ ಅಂತ ಗೊತ್ತಾಗಲ್ಲ. ನಮ್ಮ ಬಾಡಿ ಅದನ್ನು ಕೇಳಿಸ್ಕೋತಾ ಹೋಗುತ್ತೆ. ಆದರೆ ನಾವು ಅದಕ್ಕೆ ಬೇಕಾಗಿರೋ ಎಫರ್ಟನ್ನು ಮಾಡಲ್ಲ. ಎಷ್ಟು Exercise ಮಾಡಿದ್ರು ಸಣ್ಣನೇ ಆಗಲ್ಲ, ಎಷ್ಟು ಒಂದು ಸ್ವಲ್ಪ ತಿಂದರೂ ದಪ್ಪ ಆಗ್ಬಿಡ್ತೀನಿ, ಹೀಗೆಲ್ಲ ನಮ್ಮ ಬಗ್ಗೆ ನಾವೇ ತುಂಬಾ ಹಾರ್ಶ್ ಆಗಿ ನಮ್ಮ ಬಗ್ಗೆ ನಾವೇ ಮಾತಾಡ್ಕೋತಾ ಇರ್ತೀವಿ. ಆದರೆ ಇವತ್ತು ನಾನು ನಿಮಗೆ Exercise ಮಾಡೋದ್ರಿಂದ ನಮ್ಮ ಮೆಂಟಲ್ ಹೆಲ್ತ್ಗೆ ಎಷ್ಟು ಮಟ್ಟಿಗೆ ಸಹಾಯ ಆಗುತ್ತೆ, Exercise ಮಾಡೋದು ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ನಮ್ಗೆಲ್ರಿಗೂ ಈಗ ಏನಾಗಿದೆ ಅಂತ ಹೇಳಿದ್ರೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತಲೂ ನೀವು ಕೇಳಿದ್ದೀರಾ. ಇದನ್ನ ಮ್ಯಾನೇಜ್ ಮಾಡೋ ಸ್ಕಿಲ್ ಕೂಡ ನಾವು ಕಲ್ತ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ಸ್ಟ್ರೆಸ್ಸು ನಮ್ಮ ಜೀವನದಲ್ಲಿ ಒಂದು ಪಾರ್ಟ್ ಆಫ್ ಲೈಫ್ ಅಂತ ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಇದು ಖಂಡಿತ ಸುಳ್ಳು. ಮನುಷ್ಯನಿಗೆ ಸ್ಟ್ರೆಸ್ಸು ಅಥವಾ ಯಾವುದೋ ಒಂದು ಆಂಗ್ಸೈಟಿ, ಡಿಪ್ರೆಷನು ಇದೆಲ್ಲವೂ ಲಾಂಗ್ ಟರ್ಮಲ್ಲಿ ಒಳ್ಳೇದಲ್ಲ. ಆದರೆ ಇದನ್ನು ಮ್ಯಾನೇಜ್ ಮಾಡಿ ಇದ್ರ ಜೊತೆ ಬದುಕೋದನ್ನೇ ನಾವು ಕಲ್ತ್ಕೊಂಡ್ಬಿಡ್ತಿದ್ದೀವಿ. ಖಂಡಿತ ಸುಳ್ಳು. ನೋಡಿ, ಯಾವಾಗ ನಾವು Exercise ಮಾಡ್ತೀವೋ ನಮ್ಮ ಕಾರ್ಟಿಸಾಲ್ ಲೆವೆಲನ್ನು ಕಡಿಮೆ ಮಾಡಿ ಎಂಡಾರ್ಫಿನ್ಸನ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಇದರಿಂದ ನಮ್ಮ ಮನಸ್ಸು ನೆಮ್ಮದಿಯಾಗಿರುತ್ತೆ. ಯಾವಾಗ ನಮಗೆ ಎಂಡಾರ್ಫಿನ್ಸ್ ತುಂಬಿರುತ್ತೋ, ಪ್ರತಿ ಸತಿ ನಾವು ವರ್ಕೌಟ್ ಮಾಡಿದಾಗ, ಸ್ವೆಟ್ ಮಾಡಿದಾಗ ನಮ್ಮ ಆರಾ ಕ್ಲೆನ್ಸ್ ಆಗ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ಈ ಫಿಲಮ್ ಆ್ಯಕ್ಟರು, ಫಿಲಮ್ ಸ್ಟಾರ್ಸ್ಗಳು ಅವ್ರಿಗೆ ದೃಷ್ಟಿ ಆಗಲ್ವಾ, ಎಷ್ಟು ಚೆನ್ನಾಗಿರ್ತಾರೆ ನೋಡೋಕ್ಕೆ, ಹೆಂಗಿರ್ತಾರೆ ಅಂತ ಹೇಳಿದ್ರೆ ಅವರು ಅವರ ದೇಹವನ್ನು ದಂಡಿಸ್ತಾರೆ. ಅವರು ತಿನ್ಬೇಕಾಗಿರ್ತಕ್ಕಂಥ ಆಹಾರ ತುಂಬಾ ಡಿಸಿಪ್ಲಿನ್ ಆಗಿರುತ್ತೆ. ಏನಂತ ಹೇಳಿದ್ರೆ ಅದನ್ನು ಸಿಕ್ಕಿದಾಗ ತಗೊಳ್ಳಲ್ಲ. ನೋಡಿ, strongest form of self respect ಏನು ಗೊತ್ತಾ, ನಿಮ್ಮ ಹೊಟ್ಟೆಗೆ ಏನನ್ನ ಹಾಕ್ತಾ ಹೋಗ್ತೀರಾ, ಆಯ್ತಾ? ಎಷ್ಟೋ ಸತಿ ನಾವು ನೆನ್ನೆ ಮಾಡಿರೋ ತಿನ್ಬಿಡ್ತೀವಿ, ಪಾನಿಪುರಿ ತಿನ್ಬಿಡ್ತೀವಿ, ಮಸಾಲೆ ಪುರಿ ತಿನ್ಬಿಡ್ತೀವಿ. ನೋಡಿ, ಇದೆಲ್ಲ ತಿನ್ನೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಎಷ್ಟರ ಮಟ್ಟಿಗೆ ನನ್ನ ಏನು ಬೇಕೋ, ಅಟ್ಲೀಸ್ಟ್ ವಾರಕ್ಕೆ 4 ದಿನ ಆದರೂ ಒಂದು ಹೆಲ್ದಿ ಫುಡ್ಡನ್ನು ತಿಂದು, ಬಾಯ್ಲ್ಡ್ ವೆಜಿಟೇಬಲ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರಬಹುದು, ಫೈಬರ್ ಆಗಿರ್ಬೋದು, ಇದೆಲ್ಲವನ್ನು ತಗೊಂಡು ಯಾವಾಗಲೂ ಒಂದ್ಸತಿ ಎಂಟರ್ಟೈನ್ಮೆಂಟಿಗೆ ಒಂದು ಚೀಟ್ ಮೀಲು, ಒಂದು ಚೀಟ್ ಡೇನೋ ಅಂತ ಇಟ್ಕೊಂಡ್ರೆ ಅದು ಪರವಾಗಿಲ್ಲ. ಆದರೆ ದಿನ ಅದನ್ನೇ ತಿಂತಾ ಇರಿದ್ರೆ ನಮ್ಮ ದೇಹಕ್ಕೆ ಒಳ್ಳೇದಾ? ಇಲ್ಲ ಅಲ್ವಾ? ಸೊ ಯಾವಾಗ ನಾವು ಏನನ್ನು ತಗೋತೀವೋ ಅದು ನಮ್ಮ ಸ್ಕಿನ್ನಲ್ಲಿ ತೋರಿಸ್ತಾ ಹೋಗುತ್ತೆ, ನಮ್ಮ ಮುಖದ ಆರವನ್ನು ತೋರಿಸ್ತಾ ಹೋಗುತ್ತೆ, ನಮ್ಮ ದೇಹದ ಆರವನ್ನು ತೋರಿಸ್ತಾ ಹೋಗುತ್ತೆ. ಪ್ರತಿಯೊಂದು ಕೂಡ ಅದಕ್ಕೆ ಆದ ಅದರದೇ ಆದ ಒಂದು ಮಹತ್ವವನ್ನು ತೋರಿಸ್ತಾ ಹೋಗುತ್ತೆ. ಅದಕ್ಕೆ ಅಲ್ವಾ ಆಯುರ್ವೇದದಲ್ಲೂ ಹೇಳಿದಾರಲ್ವಾ, ಆಹಾರ ತತ್ ತ್ವಂ ಅಸಿ ಅಂತ ಹೇಳಿ. ಹಾಗಾಗಿ ನೀವು ತಗೊಳ್ತಕ್ಕಂಥ ಆಹಾರವನ್ನ ಯಾವಾಗಲೂ ಹಿತವಾಗಿ ಮಿತವಾಗಿ ತಗೊಳ್ಳಿ.
ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾವತ್ತೂ ನಾನು ಇದುವರೆಗೂ ನಾನು ನೋಡಿದ್ದೀನಿ, ನನ್ನ ಹತ್ರ ಯಾರು ಜಿಮ್ ಟ್ರೈನರ್ಗಳು ವರ್ಕೌಟ್ ಮಾಡೋರು ಡಿಪ್ರೆಷನ್ ಅಂತ ಬಂದೇ ಇಲ್ಲ. ಎಲ್ಲೋ ಆ ಕಡೆ ಈ ಕಡೆ ಹಾರ್ಟ್ ಬ್ರೇಕು ಅಥವಾ ಏನೋ ಒಂದು ಸಣ್ಣ ಪುಟ್ಟ ತೊಂದರೆ ಇರಬಹುದು, ಆದರೆ ಅವ್ರು ಹೀಗೆ ವಾಪಸ್ ಬಂದ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ನಾವು ಯಾವಾಗ ಹೆವಿ ವೆಯ್ಟನ್ನು ಲಿಫ್ಟ್ ಮಾಡ್ತೀವಲ್ಲ, ನನಗೆ ಗೊತ್ತು ಇದು ತುಂಬ ಹೆವಿ, ಆದರೆ ನನ್ನ ಬಾಡಿಗೆ ನಾನು ಏನು ಹೇಳ್ತಾ ಇದ್ದೀನಿ ನೋಡು, ಇದು 30 ಸೆಕೆಂಡ್ಸ್ ಮಾತ್ರ ನಾನು ಈ ವೆಯ್ಟನ್ನು ಎತ್ತುತ್ತಾ ಇದ್ದೀನಿ. ಹಾಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ಕೂಡ ಪಿರಿಯಾಡಿಕಲ್, ಯಾವುದೂ ಪರ್ಮನೆಂಟಾಗಿ ಯಾವ ಕಷ್ಟ ಕೂಡ ಇಲ್ಲ. ಅದನ್ನು ನನ್ನ ಬಾಡಿ ನೋಡಿ ಹೇಳಿ, ಫಿಸಿಕಲ್ ಬಾಡಿ, ಮೆಂಟಲ್ ಬಾಡಿ ಎರಡೂ ಕೂಡ ಹ್ಯಾಂಡ್ ಇನ್ ಹ್ಯಾಂಡ್ ಆಗಿರುತ್ತೆ. ನಾವು ಯಾವಾಗ ನಾನು ಇದನ್ನೆಲ್ಲವನ್ನು ನನ್ನ ದೇಹಕ್ಕೆ ಹೇಳ್ಕೊಡ್ತಾ ಹೋಗ್ತೀನೋ, ನನ್ನ ಬಾಡಿ ಅಂತ ಮತ್ತು ನನ್ನ ಮೈಂಡನ್ನು ಕೂಡ ಟ್ರೈನ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಫಿಸಿಕಲ್ ಆಕ್ಟಿವಿಟಿ, ಮೂಮೆಂಟ್ ಇರೋದು ತುಂಬಾ ಮುಖ್ಯ. ನೋಡಿ, ನಿಮಗೆ ಎಕ್ಸರ್ಸೈಸ್ ಮಾಡೋಕ್ಕಾಗಲ್ಲ, ಜಿಮ್ಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನೋಡಿ, ಎಷ್ಟೋ ಜನ ಕೇಳಿದ್ವಿ, ಅಟ್ಲೀಸ್ಟ್ ಹೋಗಿ ಒಂದು ಅರ್ಧ ಗಂಟೆ ವಾಕ್ ಮಾಡ್ಬಿಟ್ಟು ಬಾ ಅಂತ. ಎಷ್ಟೋ ನಿಮ್ಮ ಕಾಗ್ನೇಟಿವ್ ಬಿಹೇವಿಯರ್ ಇಂಪ್ರೂವ್ ಆಗುತ್ತೆ, ಕಾಗ್ನೇಟಿವ್ ಥಿಂಕಿಂಗ್ ಇಂಪ್ರೂವ್ ಆಗುತ್ತೆ. ಇದೆಲ್ಲವೂ ಕೂಡ ವರ್ಕೌಟಿಂದ ಮಾತ್ರ ಸಾಧ್ಯ. ಮತ್ತೇನಂತ ಹೇಳಿದ್ರೆ ಸೆಲ್ಫ್ ಎಸ್ಟೀಮು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೀವೇ ನೋಡಿದಿರಲ್ವಾ, ನನಗೆ ಯಾವ ವಿಷಯದಲ್ಲೂ ಕಾನ್ಫಿಡೆನ್ಸ್ ಇಲ್ಲ, ಸೆಲ್ಫ್ ಎಸ್ಟೀಮ್ ಇಲ್ಲ. ಒಂದು 2 kg weight loss ಮಾಡಿ ನೋಡಿ, ನಿಮ್ಮ ಬಗ್ಗೆ ನಿಮಗೆ ಎಷ್ಟು ಹೆಮ್ಮೆ ಅನಿಸ್ತಾ ಹೋಗುತ್ತೆ. ಮೈಕ್ರೋ ಗೋಲನ್ನು ತಗೊಂಡು ಇವತ್ತು 1 ಅವರ್ ನಾನು ವರ್ಕೌಟ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಇವತ್ತು ವರ್ಕೌಟ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಮೀಲ್ ಬಿಟ್ಬಿಡ್ತೀನಿ ಅಂತ ನಿಮಗೆ ನೀವು ಕಠಿಣವಾಗಿ ಶಿಕ್ಷೆಯನ್ನು ಕೊಟ್ಕೊಳ್ಳೋಕೆ ಹೋಗಿ. ಆಗ ನಿಮ್ಮ ಬಾಡಿಗೆ ನೀವು ಟ್ರೈನ್ ಮಾಡ್ತಾ ಹೋಗ್ತೀರಾ. ಯಾವಾಗ ನೀವು ಸಣ್ಣ ಆಗ್ತೀರಾ, ನೀವು ಚೆನ್ನಾಗಿ ಆಗ್ತೀರಾ ನೋಡಿ, ಬೆವ್ತಾಗ ನಿಮ್ಮ ಸ್ಕಿನ್ನು ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ, ನಿಮ್ಮ ಬಾಡಿ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಡಿಸಿಪ್ಲಿನ್ ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗ ಮನುಷ್ಯನಿಗೆ ಡಿಸಿಪ್ಲಿನ್ ಇರುತ್ತೋ ಆತ ಏನನ್ನ ಬೇಕಾದರೂ ಸಾಧನೆ ಮಾಡ್ಬೋದು. ನೋಡಿ, ನಾನು ನಿಮಗೆ 1 ಕೋಟಿ ಕೊಡ್ತೀನಿ, ನೀವು ಹೋಗಿ ನನಗೆ ಶಿಲ್ಪಾ ಶೆಟ್ಟಿ ಬಾಡಿ ಕೊಡಿ ಅಂತ ಹೇಳಿದ್ರೆ ಕೊಡಲಿಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಫಿಟ್ನೆಸ್ ಅನ್ನೋದು ಯಾರೂ ಕೂಡ ಕೊಂಡ್ಕೊಳ್ಳೋಕ್ಕಾಗ್ದಿರ್ತಕ್ಕಂಥ ವಸ್ತು. ಹಾಗಾಗಿ ನಿಮ್ಮ ದೇಹಕ್ಕೆ ನೋಡಿ, ಯಾರೇ ನೀವು ಒಂದು ರೂಮಿಗೆ ಹೋದ ತಕ್ಷಣ ನಿಮ್ಮನ್ನು ಅವರು ಸೀರಿಯಸ್ ಆಗಿ ತಗೋಬೇಕು ಅಂತ ಹೇಳಿದ್ರೆ ನಿಮ್ಮ ತೂಕದ ಮ್ಯಾನೇಜ್ಮೆಂಟನ್ನು ಮಾಡಿ. ನೋಡಿ, ಒಂದು ಗ್ರೂಪಲ್ಲಿ ಒಂದು ಫ್ರೆಂಡ್ಸ್ ಇರ್ತೀರಾ, 5 ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿದ್ರೆ ಯಾರು ದಪ್ಪ ಇರ್ತಾರೋ ಅಥವಾ ಸ್ವಲ್ಪ ಅವರನ್ನು ಅವ್ರು ಚೆನ್ನಾಗಿ ನೋಡ್ಕೊಂಡಿರಲ್ವೋ ಅವ್ರ ಬಗ್ಗೆ ಎಷ್ಟು ತಮಾಷೆ ಮಾಡ್ತಾ ಇರ್ತೀರಾ ಅಲ್ವಾ? ಹಾಗಾಗಿ ಯಾರು ಫಿಟ್ ಆಗಿರ್ತಾರೋ ಜನ ಅವರನ್ನು ತುಂಬ ಸೀರಿಯಸ್ ಆಗಿ ತಗೋತಾರೆ. ಯಾಕಂತ ಹೇಳಿದ್ರೆ ಇದು ಎಷ್ಟೇ ಹಣ ಇದ್ರೂ ಕೂಡ ಕೊಂಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ವಸ್ತು ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಫಿಟ್ನೆಸ್. ಅದು ನೀವು ಮಾತಾಡ್ದೇನೆ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸ್ತಾ ಹೋಗುತ್ತೆ. ಹಾಗಾಗಿ ವರ್ಕೌಟ್ ಮಾಡೋದ್ರಿಂದ ನಿಮ್ಮ ಸೆಲ್ಫ್ ಎಸ್ಟೀಮ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಕಾನ್ಫಿಡೆನ್ಸ್ ಇಂಪ್ರೂವ್ ಆಗ್ತಾ ಹೋಗ್ತಾ ಹೋಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಅಂತ ಅನಿಸ್ತಾ ಹೋಗುತ್ತೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೋಡಿ, ವರ್ಕೌಟ್ ಮಾಡೋದ್ರಿಂದ ನ್ಯಾಚುರಲ್ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಡೆವಲಪ್ ಆಗ್ತಾ ಹೋಗ್ತಾ ಹೋಗುತ್ತೆ. ಡೊಪಾಮೀನ್ ಆಗಿರ್ಬೋದು, ಸೆರೋಟೋನಿನ್ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ಒಂದು ಫೀಲ್ ಗುಡ್ ಹಾರ್ಮೋನನ್ನು ಕಳಿಸ್ತಾ ಹೋಗುತ್ತೆ. ಇದರಿಂದ ಕೂಡ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಇಂಪಾರ್ಟೆಂಟ್ ಅಂಶನೇ ಹೌದು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೋಡಿ, ಯಾವುದೇ ರೀತಿಯ ವರ್ಕೌಟ್ ಆಗಿರಬಹುದು, ಯೋಗ ಆಗಿರಬಹುದು, ಜಿಮ್ ಆಗಿರಬಹುದು, ಅಥವಾ ಪಿಲಾಟೇಸ್ ಆಗಿರಬಹುದು, ಏನನ್ನ ನೀವು ಮಾಡ್ತಾ ಹೋಗ್ತೀರೋ ನಿಮಗೆ ಆಂಗ್ಸೈಟಿ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿಗೆ, ನಿಮ್ಮ ದೇಹಕ್ಕೆ ಪೇಷನ್ಸನ್ನು ಹೇಳ್ಕೊಡ್ತಾ ಹೋಗ್ತಿದ್ದೀರಾ. ಅದರಲ್ಲೂ ಎಸ್ಪೆಷಲಿ ಯೋಗ ಮಾಡೋದ್ರಿಂದ. ಯಾಕಂತ ಹೇಳಿದ್ರೆ ನೋಡು, ಯಾವತ್ತೂ ನಾವು ಏನನ್ನ ಯೋಚನೆ ಮಾಡೋಕ್ಕೆ ಸಾಧ್ಯನೋ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನನ್ನ ಮೂಗಿನ ಕೆಲಸ ಉಸಿರಾಡೋದು, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನಾ? ಇಲ್ಲ. ಹಾಗೆ ನಮ್ಮ ಮೆದುಳಿನ ಕೆಲಸ ಏನು? ಆಲೋಚನೆ. ಅದನ್ನು ಖಂಡಿತವಾಗ್ಲೂ ನಿಲ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಉಸಿರು, ನಾವು ಬ್ರೀತಿಂಗ್ ಮಾಡ್ತೀವಲ್ಲ, ಅದ್ರ ಮೂಲಕ ನಮ್ಮ ಆಲೋಚನೆಗಳನ್ನ ರೆಗ್ಯುಲೇಟ್ ಮಾಡ್ಬೋದು. ಈಗ ಎಕ್ಸಾಂಪಲ್, ನಂಗೆ ಖುಷಿ ಆಯಿತು, ಏನು ಗೊತ್ತಾ ಅಂತ ಹೇಳ್ತೀನಿ ಅಲ್ವಾ, ನನ್ನ ಉಸಿರಲ್ಲಿ ವ್ಯತ್ಯಾಸ ಆಯಿತು. ನನಗೆ ದುಃಖ ಆದರೆ ಅಂತ ಬಿಕ್ಕಿ ಬಿಕ್ಕಿ ಅಳ್ತೀವಿ, ಆಗ ಕೂಡ ನಮ್ಮ ಉಸಿರಲ್ಲಿ ವೇರಿಯೇಷನ್ ಇರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಮುಖ್ಯವಾದ ಪ್ರತಿ ದಿನದಲ್ಲಿ ಒಂದು 1 ಅವರ್ ನಿಮ್ಮ ದೇಹಕ್ಕಾಗಿ ಇಡಿ, 15 ಮಿನಿಟ್ಸು ನಿಮ್ಮ ಮೈಂಡಿಗಾಗಿ ಇಡಿ. ಯಾವುದಾದ್ರೂ ರೀತಿ ಜರ್ನಲಿಂಗ್ ಮಾಡೋದಾಗಿರ್ಬೋದು, ಮೆಡಿಟೇಷನ್ ಮಾಡೋದಾಗಿರ್ಬೋದು. ನೋಡಿ, ನಿಮ್ಮ ಜೀವನದಲ್ಲಿ ಕಷ್ಟ ಬರಲ್ಲ ಅಂತಲ್ಲ, ಆದರೆ ಎಲ್ಲವನ್ನು ಸಹಿಸುವಂಥ ಶಕ್ತಿ ಕೊಡ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನೀವು ಫಿಸಿಕಲಿ ಫಿಟ್ ಆಗಿರ್ತೀರಾ, ಮೆಂಟಲಿ ಫಿಟ್ ಆಗಿರ್ತೀರಾ, ಎಮೋಷ್ನಲಿ ಫಿಟ್ ಆಗಿರ್ತೀರಾ. ಸೊ ಎಕ್ಸಸೈಸನ್ನು ಏನೇ ಮಾಡಿದ್ರು ಕೂಡ ಎಕ್ಸಸೈಸನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ವೆಕೇಶನ್ಗೆ ಹೋದರೆ ಊಟ ಮಾಡದೇ ಇರ್ತೀರಾ? ಇಲ್ಲ ಅಲ್ವಾ? ಸೊ ನೀವು ಟ್ರಾವೆಲ್ ಮಾಡಲಿ ಅಥವಾ ಏನೇ ಮಾಡಿದ್ರು ಕೂಡ ಅರ್ಧ ಗಂಟೆ ಅಥವಾ 45 ಮಿನಿಟ್ಸ್ ಒಂದು ವಾಕ್ ಆದರೂ ಮಾಡಿಬಿಟ್ಟು ಆ ಮೀಲನ್ನು ನೀವು ಯಾವುದು ಒಂದು ಆಹಾರ ತಿಂತೀರೋ ನಿಮ್ಮ ದಿನದ ಆಹಾರ ಅದನ್ನು ನೀವು ಅರ್ನ್ ಮಾಡಬೇಕು. ಸೊ ಹಾಗಾಗಿ ಎಕ್ಸಸೈಸನ್ನು ತುಂಬಾ ಇಂಪಾರ್ಟೆನ್ಸ್ ಕೊಡಿ. ವರ್ಕೌಟ್ ಅನ್ನೋದು ಮಸ್ಟ್, ಅದೇ ಆಪ್ಷನಲ್ ಅಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.